Honnavara ತಾಲೂಕಿನ ಗೇರುಸೊಪ್ಪ ನಗರ ಬಸ್ತಿಕೆರೆ ಗ್ರಾಮ ಪಂಚಾಯತ್ ವಿಶೇಷ ಗ್ರಾಮ ಸಭೆಯು ಅಧ್ಯಕ್ಷರಾದ ಸುನೀತಾ ಎಸ್ ಹೆಗಡೆಯವರ ಅಧ್ಯಕ್ಷತೆಯಲ್ಲಿ ನಡೆದು ಶರಾವತಿ ಪಂಪ್ಡ್ ಸ್ಟೋರೇಜ್ ಭೂಗತ ಜಲ ವಿದ್ಯುತ್ ಯೋಜನೆಯನ್ನು ಅನುಷ್ಠಾನ ಮಾಡದಂತೆ ಸರ್ವಾನುಮತದಿಂದ ನಿರ್ಣಯ ಸ್ವೀಕರಿಸಿ ಗ್ರಾಮ ಸಭೆಯು ಸರ್ಕಾರವನ್ನು ಒತ್ತಾಯಿಸಿದೆ.
ಇನ್ನೊಂದು ಪ್ರಮುಖ ಬೆಳವಣಿಗೆಗಳಲ್ಲಿ ಗ್ರಾಮ ಸಭೆ ಸೇರುವ ಪೂರ್ವ ಸ್ಥಳೀಯ ಗ್ರಾಮ ಪಂಚಾಯತ್ ಮತ್ತು ಶರಾವತಿ ನದಿ ಕಣಿವೆ ಹೋರಾಟ ಸಮಿತಿಯವರು ಆಯೋಜಿಸಿದ್ದ ಪೂರ್ವಭಾವಿ ಸಭೆಯನ್ನು ಉದ್ದೇಶಿಸಿ ಜೀವ ವೈವಿಧ್ಯ ಮಂಡಳಿಯ ಮಾಜಿ ಅಧ್ಯಕ್ಷ ಅನಂತ್ ಹೆಗಡೆ ಆಶೀಸರ, ಸಾಗರದ ಪರಿಸರ ತಜ್ಞ ಅಖಿಲೇಶ್ ಚಿಪಗಿ, ಶರಾವತಿ ನದಿ ಕಣಿವೆ ಉಳಿಸಿ ಹೋರಾಟ ಸಮಿತಿಯ ಚಂದ್ರಕಾಂತ್ ಕೊಚ್ರೇಕರ್, ಕಡಲ ವಿಜ್ಞಾನಿ ಡಾಕ್ಟರ್ ಪ್ರಕಾಶ್ ಮೇಸ್ತಾ, ವಿದ್ಯುತ್ ತಾಂತ್ರಿಕ ತಜ್ಞ ಶಂಕರ್ ಶರ್ಮಾ ಮುಂತಾದವರು ಮಾತನಾಡಿ, ಉದ್ದೇಶಿತ ಪಂಪ್ಡ್ ಸ್ಟೋರೇಜ್ ಭೂಗತ ಜಲ ವಿದ್ಯುತ್ ಯೋಜನೆಯ ಸಾಧಕ ಬಾಧಕಗಳ ಕುರಿತು ಮಾತನಾಡಿದರು. ಸಾರ್ವಜನಿಕರು ಕೇಳಿದ ಪ್ರಶ್ನೆಗಳಿಗೆ ತಜ್ಞರು ಉತ್ತರಿಸಿ ಮಾಹಿತಿ ನೀಡಿದರು.
ಮಾಡ್ತೀವಿ ಅಂತ ವಿದ್ಯುತ್ ಯೋಜನೆ ಮಾಡ್ತೀರಿ, ಮರ ಗಿರ ಏನು ಬಾಳಿ ಹೋಗಲ್ಲ ಅಂತ. ಎಂಟು ಟರ್ಬೈನ್ ಅನ್ನು ಹಾಕ್ತಾರೆ, ರಿವರ್ಸಬಲ್ ಟರ್ಬೈನ್ ಎಂಟು ಟರ್ಬೈನ್ ಹಾಕಬೇಕು. ಬಹುಶಃ ಈ ಇಷ್ಟು ಜಾಗದಲ್ಲಿ ಬಹುಶಃ ಒಂದು ಟರ್ಬೈನ್ ಹಾಕ್ಬೋದು, ಅಷ್ಟು ದೊಡ್ಡ ಇರುತ್ತದು ಅಂದಾಜು ಮಾಡಿದರೆ. ಅಂಥದ್ದು ಎಂಟು ಟರ್ಬೈನನ್ನು ಅದು ಕೆಳಗೆ ತಗೊಂಡು ಹೋಗ್ಬೇಕು. ಹೆಂಗೆ ತಗೊಂಡು ಹೋಗ್ತಾರೆ? ರಸ್ತೆಗಳು ಬೇಕು. ರಸ್ತೆ ಎಷ್ಟಾಗಲ ಇರಬೇಕು? ನೂರಡಿ ನೂರೈವತ್ತು ಅಡಿ ಅಗಲ ಬೇಕು. ಅದಕ್ಕೆ ಮತ್ತೆ ಕಾಡು ಕಡಿಬೇಕು. ಇಲ್ಲಿಂದ ವಿದ್ಯುತ್ ಉತ್ಪಾದನೆ ಆದ್ಮೇಲೆ ಆ ವಿದ್ಯುತ್ತನ್ನು ಸರಬರಾಜು ಹೆಂಗ್ ಮಾಡ್ತೀರಿ ಬೆಂಗಳೂರಿಗೆ? ಅದಕ್ಕೊಂದು ಲೈನ್ ಬೇಕು. ಮತ್ತೆ ಈ ಥರದ್ದು ಯಾವುದನ್ನು ಇವರು ಹೇಳಿಲ್ಲ, ಮುಚ್ಚಿಟ್ಟಿದ್ದಾರೆ. ಬಹಳ ಆಘಾತಕಾರಿ ಸಂಗತಿ ಅಂತಂದ್ರೆ, ಆ ಸುರಂಗವನ್ನ ಕೊರಿತಾರಲ್ಲ, ಆ ಸುರಂಗವನ್ನ ಕೊರೆದ ಮೇಲೆ ಅಂದಾಜಿನ ಪ್ರಕಾರ ಅವರೇ ಹೇಳಿದ್ದು, ನಾನು ಹೇಳಿದ್ದಲ್ಲ, ನನ್ನ ಮಾತಲ್ಲ ಅದು, ನನ್ನ ಅಭಿಪ್ರಾಯನೂ ಅಲ್ಲ, ಅವರ ರಿಪೋರ್ಟ್ನಲ್ಲೇ ಹೇಳಿರೋದು ಹದಿನೇಳು ಸಾವಿರ ಹದಿನೇಳು ಸಾರಿ ಹದಿನೇಳು ಲಕ್ಷ ಕ್ಯೂಬಿಕ್ ಮೀಟರ್ ಡೆಬ್ರೀಸ್ ಅಂದ್ರೆ ತ್ಯಾಜ್ಯ ಸಿಗತ್ತೆ. ಹದಿನೇಳು ಲಕ್ಷ ಮೆ ಕ್ಯೂಬಿಕ್ ಮೀಟರ್ ಮಣ್ಣು. ಸ್ವಲ್ಪ ಯಾರಿಗ್ಯಾರು ನೀವು ಗುತ್ತಿಗೆದಾರರು ಅಥವಾ ಪಿ ಡಬ್ಲ್ಯೂ ಡಿ ಆ ಥರ ಇದ್ದರೆ ನಿಮಗೆ ಒಂದು ಅಂದಾಜು ಸಿಗುತ್ತೆ ಎಷ್ಟು ಇರ್ಬೋದು ಈ ಮಣ್ಣು ಅಂತ. ಆ ಮಣ್ಣನ್ನು ತಗೊಂಡೋಗಿ ಇಲ್ಲಿ ಮಸ್ತಿ ಹಳ್ಳ ಅಲ್ಲಿ ಕ್ವಾರಿಗೆ ಹಾಕ್ತಾರಂತೆ, ಅದಷ್ಟು ಡೆಬ್ರೀಸನ್ನು ಅಲ್ಲಿ ಹಾಕ್ತಾರಂತೆ. ಮಳೆಗಾಲದಲ್ಲಿ ಅದು ಕೊಚ್ಕೊಂಡ್ಬಂದು ಮತ್ತೆ ಶರಾವತಿ ನದಿಗೆ ಸೇರುತ್ತೆ. ಆ ಶರಾವತಿ ನದಿಯಲ್ಲಿ ಸಿಲ್ಟ್ ಕೂರುತ್ತೆ. ಎರಡ್ ಸಾವಿರದ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡರ ಮಳೆ ಬಂದಾಗ ಏನಾದ್ರು ಮೇಘಸ್ಫೋಟ ಆದ್ರೆ ನೆರೆ ಬರುತ್ತೆ. ನೆರೆ ಬಂದಾಗ ಏನಿದೆ ಈ ನದಿ ಪಾತ್ರದಲ್ಲಿ ಏನೇನು ಇಷ್ಟು ದಿವಸ ಬದುಕು ಉಳಿದಿದಾರಲ್ಲ ಅವರ ಬದುಕು ಮತ್ತೆ ಅವರ ಏನು ಚಿಕ್ಕ ಪುಟ್ಟ ಇದು ಕೂಡ ನಾಶ ಆಗುತ್ತೆ. ಆರ್ ಟಿ ಐನಲ್ಲಿ ಕೇಳಿದಾಗ ಮೂವತ್ತು ದಿವಸ ಕಾಯಿಸಿದ್ರು, ಕೊಟ್ಟಿಲ್ಲ.
ಆಗಸ್ಟ್ ಹನ್ನೆರಡನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ನಾನು ಬೆಂಗಳೂರಿಗೆ ಹೋದಾಗ ಶಕ್ತಿ ಭವನಕ್ಕೆ ಹೋಗಿದ್ದೆ, ಅಲ್ಲಿ ಕೇಳಿದೆ ನಾನು.
ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯನ್ನು ವಿರೋಧಿಸಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ ಮಂಜುನಾಥ್ ಎಲ್ ನಾಯ್ಕ್ ಸಭೆಯಲ್ಲಿ ಗೊತ್ತುವಳಿಯನ್ನು ಮಂಡಿಸಿದರು. ಗೊತ್ತುವಳಿಯ ಮೇಲೆ ಮಹೇಶ್ ಎಂ ನಾಯ್ಕ್ ಅಡಿಗದ್ದೆ ಮತ್ತು ಹಲವು ನಾಗರಿಕರು ವಿಸ್ತೃತ ಚರ್ಚೆ ನಡೆಸಿ ಪರಿಸರ ಸೂಕ್ಷ್ಮ ಪಶ್ಚಿಮಘಟ್ಟ ಪ್ರದೇಶದಲ್ಲಿ ಶರಾವತಿ ಪಂಪ್ಡ್ ಸ್ಟೋರೇಜ್ ಭೂಗತ ವಿದ್ಯುತ್ ಯೋಜನೆ ಅನುಷ್ಠಾನ ಮಾಡುವುದು ಯೋಗ್ಯವಲ್ಲ. ಈ ಉದ್ದೇಶಿತ ಯೋಜನೆ ಅನುಷ್ಠಾನಕ್ಕೆ ಬಂದರೆ ಭೂಕುಸಿತದ ಅಪಾಯದ ಆತಂಕ ಇದ್ದು, ಅರಣ್ಯ ನಾಶ, ಜನವಸತಿ ಪ್ರದೇಶಗಳಿಗೆ ವನ್ಯಜೀವಿಗಳು ಗುಳೆ ಹೋಗುವ ಭೀತಿ, ಪರಿಸರ ನಾಶ ಮತ್ತು ತಗ್ಗು ಪ್ರದೇಶದಲ್ಲಿರುವ ಜನರ ಜೀವನದ ಮೇಲೆ ಬೀರುವ ಅನೇಕ ದುಷ್ಪರಿಣಾಮಗಳು ಹಾಗೂ ನದಿ ನೀರಿಗೆ ಸಮುದ್ರದ ಉಪ್ಪು ನೀರು ಸೇರುವ ಅಪಾಯದ ಹಿನ್ನೆಲೆಯಲ್ಲಿ ಯೋಜನೆಯನ್ನು ಅನುಷ್ಠಾನ ಮಾಡುವುದು ಯೋಗ್ಯವಲ್ಲ ಎನ್ನುವ ಅಭಿಪ್ರಾಯಕ್ಕೆ ಹಾಜರಿದ್ದ ನಾಗರಿಕರಿಂದ ವ್ಯಾಪಕ ಬೆಂಬಲ ವ್ಯಕ್ತವಾಯಿತು.
ಶರಾವತಿ ನದಿಯು ರಭಸದಿಂದ ಹರಿದು ಅರಬ್ಬಿ ಸಮುದ್ರಕ್ಕೆ ಸೇರುವ ಅಳಿವೆಯಲ್ಲಿ ಸುಮಾರು ಒಂದು ಕಿಲೋಮೀಟರ್ ದೂರದವರೆಗೆ ಸಿಹಿ ನೀರನ್ನು ಪೂರೈಸುತ್ತಿತ್ತು. ಆದರೆ ಅಣೆಕಟ್ಟುಗಳ ನಿರ್ಮಾಣದ ನಂತರದಲ್ಲಿ ಶರಾವತಿ ನದಿಯಲ್ಲಿ ನೀರಿನ ಹರಿವು ಕಡಿಮೆಯಾಗಿ ಅರಬ್ಬಿ ಸಮುದ್ರದಲ್ಲಿ ಬರುತ್ತಾ ಬಂದಾಗ ಸಮುದ್ರದ ಉಪ್ಪು ನೀರು ಸುಮಾರು ಹದಿನೈದರಿಂದ ಇಪ್ಪತ್ತು ಕಿಲೋಮೀಟರ್ ಹಿಮ್ಮುಖವಾಗಿ ಚಲಿಸಿ ಶರಾವತಿ ನದಿ ಇಕ್ಕೆಲಗಳಲ್ಲಿ ವಾಸಿಸುವವರ ಬದುಕನ್ನು ನಾಶ ಮಾಡುತ್ತಿದೆ. ಅವರ ಬಾವಿಗಳಲ್ಲಿ ಉಪ್ಪು ನೀರು ಶೇಖರಣೆಯಾಗುತ್ತಿದೆ. ಯಾವ ಬೆಳೆಯನ್ನು ಬೆಳೆದು ಬದುಕಲು ಅವರಿಂದ ಸಾಧ್ಯವಾಗುತ್ತಿಲ್ಲ. ಶರಾವತಿ ನದಿಯನ್ನೇ ನಂಬಿಕೊಂಡು ಬದುಕುವವರ ಬದುಕು ಬದುಕುವ ಹಕ್ಕನ್ನು ಕಸಿದಂತಾಗುತ್ತದೆ. ಮೂರು, ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆಗಾಗಿ ಅಪಾರ ಪ್ರಮಾಣದ ಮೂಲಭೂತವಾಗಿ ಮಳೆಕಾಡುಗಳೆಂದು ಕರೆಯಲಾಗುವ ದಟ್ಟಾರಣ್ಯ ನಾಶವಾಗಲಿದೆ. ಮನುಕುಲದ ಉಳಿವಿಗೆ ಅನಿವ ಅನಿವಾರ್ಯವಾದ ಮತ್ತು ಅತಿ ಸಾಂದ್ರತೆಯಿಂದ ಕೂಡಿದ ಹಲವು ನೂರು ಎಕರೆಯಷ್ಟು ಜೀವ ವೈವಿಧ್ಯ ನೆಲೆ ಮತ್ತು ಮಳೆಕಾಡುಗಳ ನಾಶ ನಿಶ್ಚಿತವಾಗಿ ನದಿ ಹರಿವಿನ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರಲಿದೆ. ನಾಗರಿಕ ಸಮಾಜಕ್ಕೆ ಯಾವುದೇ ಪ್ರಯೋಜನವಿಲ್ಲದ ಹಾಗೂ ಆರ್ಥಿಕವಾಗಿ ಸರ್ಕಾರದ ಬೊಕ್ಕಸಕ್ಕೆ ಹೊರೆಯಾಗುವ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯು ಕೆಲವೇ ಜನರ ಹಿತಾಸಕ್ತಿಗಾಗಿ ಜಾರಿ ಮಾಡುವ ಯೋಜನೆಯಾಗಿದ್ದು, ಈ ಯೋಜನೆಗೆ ಇದಕ್ಕಿಂತಲೂ ಉತ್ತಮವಾದ ಪರ್ಯಾಯ ಮಾರ್ಗಗಳಿವೆ ಎಂಬುದನ್ನು ಈಗಾಗಲೇ ವಿದ್ಯುತ್ ಮತ್ತು ಜಲತಜ್ಞರು ಸರ್ಕಾರಕ್ಕೆ ಸ್ಪಷ್ಟಪಡಿಸಿರುತ್ತಾರೆ. ಸ್ಥಳೀಯ ಭಾಗಿದಾರರ ಜೊತೆ ಚರ್ಚೆ ಮಾಡದೆ ಯೋಜನೆಯಿಂದ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಂತ್ರಸ್ತರಾಗಲಿರುವ ರೈತರು, ಕೂಲಿಕಾರ್ಮಿಕರು, ಬೆಸ್ತರು ಮುಂತಾದವರನ್ನು ಸಂಪರ್ಕಿಸದೆ, ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ನಾಗರಿಕ ಸಮಾಜಕ್ಕೆ ಅನುಪಯೋಗಿಯಾದ ಈ ಯೋಜನೆಯನ್ನು ಜಾರಿ ಮಾಡಲು ಹೊರಟಿರುವುದು ಅಕ್ಷಮ್ಯವಾಗಿದೆ. ಈ ಯೋಜನೆಯ ಬದಲಿಗೆ ಒಂದು ಮರವನ್ನು ನಾಶ ಮಾಡದೆ, ವನ್ಯಜೀವಿ ಪಥಗಳಿಗೆ ಹಾನಿ ಮಾಡದೆ, ಶರಾವತಿ ನದಿ ನೀ ನದಿ ಹರಿವಿಗೆ ಧಕ್ಕೆ ಬಾರದ ಹಾಗೆ ನಿರ್ವಹಣೆ ಮಾಡಬಲ್ಲ ಅನೇಕ ಪರ್ಯಾಯ ಮಾರ್ಗಗಳಿವೆ. ಪರ್ಯಾಯ ಮಾರ್ಗಗಳನ್ನು ಚಿಂತಿಸದೆ ಏಕಾಏಕಿ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆಯನ್ನು ಉತ್ತರ ಕನ್ನಡ ಮತ್ತು ಶಿವಮೊಗ್ಗ ಜಿಲ್ಲೆಯ ಜನರ ಮೇಲೆ ಹೇರುತ್ತಿರುವ ಸರ್ಕಾರದ ಈ ಕ್ರಮ ಶೋಚನೀಯ. ಈ ಹಿನ್ನೆಲೆಯಲ್ಲಿ ಸಮಾಜದ ಅನೇಕ ತಜ್ಞರು, ವಿವಿಧ ಕ್ಷೇತ್ರದ ಪರಿಣಿತರು, ಸರ್ಕಾರೇತರ ಸಂಸ್ಥೆಗಳು ಕೂಡ ಈಗಾಗಲೇ ತಮ್ಮ ಆಕ್ಷೇಪವನ್ನು ಲಿಖಿತ ರೂಪದಲ್ಲಿ ಸಲ್ಲಿಸಿರುತ್ತಾರೆ. ಈ ಯೋಜನೆಯಲ್ಲಿ ಲಾಭಕ್ಕಿಂತ ವೆಚ್ಚವೇ ಅಧಿಕವಾಗಿ ಅಧಿಕವಾಗಿದೆ ಎಂದು ಪ್ರತಿಪಾದಿಸಿರುತ್ತಾರೆ ಹಾಗೂ ಬದಲಿ ವ್ಯವಸ್ಥೆಗಳನ್ನು ಕೂಡ
ಇತ್ತೀಚಿನ ದಿನಗಳಲ್ಲಿ ಅರಬ್ಬಿ ಸಮುದ್ರದಲ್ಲಿ ಭರ್ತಾ ಬಂದಾಗ ಸಮುದ್ರದ ಉಪ್ಪು ನೀರು ಸುಮಾರು ಹದಿನೈದರಿಂದ ಇಪ್ಪತ್ತು ಕಿಲೋಮೀಟರ್ ಹಿಮ್ಮುಖವಾಗಿ ಚಲಿಸಿ ಶರಾವತಿ ನದಿ ಇಕ್ಕೆಲಗಳಲ್ಲಿ ವಾಸಿಸುವವರ ಬದುಕನ್ನು ನಾಶ ಮಾಡುತ್ತಿದೆ. ಅವರ ಬಾವಿಗಳಲ್ಲಿ ಉಪ್ಪು ನೀರು ಶೇಖರಣೆಯಾಗುತ್ತಿದೆ. ಯಾವ ಬೆಳೆಯನ್ನು ಬೆಳೆದು ಬದುಕಲು ಅವರಿಂದ ಸಾಧ್ಯವಾಗುತ್ತಿಲ್ಲ. ಶರಾವತಿ ನದಿಯನ್ನೇ ನಂಬಿಕೊಂಡು ಬದುಕುವವರ ಬದುಕುವ ಹಕ್ಕನ್ನು ಕಸಿದಂತಾಗುತ್ತದೆ. ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಗೆ ಅಪಾರ ಪ್ರಮಾಣದ ದಟ್ಟಾರಣ್ಯ ನಾಶವಾಗಲಿದೆ. ಮನುಕುಲದ ಉಳಿವಿಗೆ ಅನಿವಾರ್ಯದ ಮತ್ತು ಅತಿ ಸಾಂದ್ರತೆಯಿಂದ ಕೂಡಿದ ಹಲವು ನೂರು ಎಕರೆಯಷ್ಟು ಜೀವವೈವಿಧ್ಯ ನೆಲೆ ಮತ್ತು ಮಳೆಕಾಡುಗಳ ನಾಶ ನಿಶ್ಚಿತವಾಗಿ ನದಿ ಹರಿವಿನ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರಲಿದೆ. ಸ್ಥಳೀಯ ಭಾಗಿದಾರರ ಜೊತೆ ಚರ್ಚೆ ಮಾಡದೆ ಯೋಜನೆಯಿಂದ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಂತ್ರಸ್ತರಾಗಲಿರುವ ರೈತರು, ಕೂಲಿ ಕಾರ್ಮಿಕರು, ಮೀನುಗಾರರು ಮುಂತಾದವರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ನಾಗರಿಕ ಸಮಾಜಕ್ಕೆ ಅನುಪಯೋಗಿಯಾದ ಈ ಯೋಜನೆಯನ್ನು ಜಾರಿ ಮಾಡಲು ಹೊರಟಿರುವುದು ಸರಿಯಲ್ಲ. ಈ ಯೋಜನೆಯ ಬದಲಿಗೆ ಒಂದು ಮರವನ್ನು ನಾಶ ಮಾಡದೆ, ವನ್ಯಜೀವಿ ಪಥಗಳಿಗೆ ಹಾನಿ ಮಾಡದೆ, ಶರಾವತಿ ನದಿ ಹರಿವಿಗೆ ಧಕ್ಕೆ ಬಾರದ ಹಾಗೆ ನಿರ್ವಹಣೆ ಮಾಡಬಲ್ಲ ಅನೇಕ ಪರ್ಯಾಯ ಬದಲಿ ಮಾರ್ಗಗಳಿದ್ದರೂ ಅವುಗಳ ಮೇಲೆ ಚಿಂತಿಸದೆ ಏಕಾಏಕಿ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯನ್ನು ಉತ್ತರ ಕನ್ನಡ ಮತ್ತು ಶಿವಮೊಗ್ಗ ಜಿಲ್ಲೆಯ ಜನರ ಮೇಲೆ ಹೇರುತ್ತಿರುವ ಸರ್ಕಾರದ ಈ ಕ್ರಮ ಅವೈಜ್ಞಾನಿಕವಾಗಿದೆ.
ಸಲಹೆ ರೂಪದಲ್ಲಿ ನೀಡಿರುತ್ತಾರೆ. ಆದಾಗ್ಯೂ ಸರ್ಕಾರ ಈ ಯೋಜನೆ ಜಾರಿಗೆ ಮುಂದಾಗಿರುವುದು ದುರದೃಷ್ಟಕರವಾಗಿದೆ. ದಿನಾಂಕ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ರಾಜ್ಯ ವನ್ಯಜೀವಿ ಮಂಡಳಿಯ ಸಭೆ ನಡೆದಿದ್ದು, ಈ ಸಭೆಯಲ್ಲಿ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆಗೆ ಷರತ್ತುಬದ್ಧ ಅನುಮತಿ ನೀಡಲಾಗಿದೆ ಎಂದು ಪತ್ರಿಕೆಗಳಲ್ಲಿ ವರದಿಯಾಗಿದೆ. ಶರಾವತಿ ನದಿಯ ಸಿಂಗಳಿಕ ಅಭಯಾರಣ್ಯದ ಕೇಂದ್ರ ಭಾಗದಲ್ಲಿ ಎಂಟು ಒಂಬತ್ತು ಸಾವಿರ ಮರಗಳನ್ನು ಕಡಿಯಲು ಒಪ್ಪಿಗೆ ಸೂಚಿಸಿರುವುದು ಶರಾವತಿ ಸಿಂಗಳಿಕ ಅಭಯಾರಣ್ಯದ ಅವನತಿಗೆ ಕಾರಣವಾಗಲಿದೆ. ಕಳೆದ ಅರವತ್ತೈದು ವರ್ಷಗಳಿಂದ ಶರಾವತಿ ನದಿ ನೀರಿನ ಕೊರತೆಯಿಂದ ಬಳಲುತ್ತಿದೆ. ಈಗ ವಿದ್ಯುತ್ ಕ್ಷೇತ್ರವು ಬಹಳ ಸುಧಾರಿಸಿದ್ದು, ವಿದ್ಯುಚ್ಛಕ್ತಿ ಉತ್ಪಾದನೆಗೆ ಬೇರೆ ಹಲವು ಸಮರ್ಥವಾದ ಪರ್ಯಾಯ ಮಾರ್ಗಗಳಿವೆ. ಆದ್ದರಿಂದ ಇಷ್ಟು ದೀರ್ಘ ವರ್ಷಗಳಷ್ಟು ಕಾಲ ನಾವುಗಳು ರಾಜ್ಯದ ಹಿತಕ್ಕಾಗಿ ಬದುಕು ಬದುಕನ್ನು ತ್ಯಾಗ ಮಾಡಿರುತ್ತೇವೆ. ಆದ್ದರಿಂದ ಮುಂದಿನ ದಿನದಲ್ಲಿ ಕಾಲಮಿತಿಯಲ್ಲಿ ವಿದ್ಯುಚ್ಛಕ್ತಿ ಉತ್ಪಾದನೆಗಾಗಿಯೇ ನಿರ್ಮಿಸಿದ ಎಲ್ಲ ಅಣೆಕಟ್ಟುಗಳನ್ನು ಹಂತ ಹಂತವಾಗಿ ತೆರವುಗೊಳಿಸಲು ಸರ್ಕಾರಕ್ಕೆ ಒತ್ತಾಯಿಸಲು ಸಭೆ ತೀರ್ಮಾನಿಸಿತು. ನದಿ ಪಾತ್ರದಲ್ಲಿ ರೈತರ ಸಾವಿರಾರು ಹೆಕ್ಟೇರ್ ಕೃಷಿ ಭೂ ಜಮೀನುಗಳಿಗೆ ನಿರ್ಮಿಸುವ ಹತ್ತಕ್ಕೂ ಹೆಚ್ಚು ಏತ ನೀರಾವರಿ ಯೋಜನೆಗಳು ಕಾರ್ಯ ಕಾರ್ಯಾಚರಿಸುತ್ತಿದ್ದು, ಲಕ್ಷಾಂತರ ಜನರ ಶರಾವತಿಯಿಂದ ಕುಡಿಯುವ ನೀರಿನ ಸರಬರಾಜು ಸರಬರಾಜಾಗುತ್ತಿದೆ. ಉದ್ದೇಶಿತ ಭೂಗತ ಜಲವಿದ್ಯುತ್ ಯೋಜನೆಗೆ ಅನುಷ್ಠಾನವಾದರೆ ಬೇಸಿಗೆಯಲ್ಲಿ ಸಮುದ್ರದ ಉಪ್ಪು ನೀರು ಶರಾವತಿಯ ನದಿ ನೀರಿಗೆ ಇಪ್ಪತ್ತೈದರಿಂದ ಮೂವತ್ತು ಕಿಲೋಮೀಟರ್ ನದಿ ನೀರಿಗೆ ಸೇರಿ ಈ ಎಲ್ಲ ನಾಗರಿಕ ಸೇವೆಗಳಿಗೆ ವ್ಯತ್ಯಯ ಉಂಟಾಗಿ ಜನಜೀವನಕ್ಕೆ ಅನೇಕ ರೀತಿಯ ಆತಂಕ ಎದುರಾಗಲಿದೆ. ಆದ್ದರಿಂದ ಇಷ್ಟೊಂದು ಪರಿಸರ ನಾಶವಾಗುವ ವನ್ಯಜೀವಿ ಪಥಗಳನ್ನು ಛಿದ್ರಗೊಳಿಸುವ ಮತ್ತು ಬಹಳ ಮುಖ್ಯವಾಗಿ ಶರಾವತಿ ನದಿಯನ್ನು ಸಂಪೂರ್ಣವಾಗಿ ಕೊಲ್ಲುವ ಈ ಯೋಜನೆಯ ಜಾರಿಯನ್ನು ಇತ್ತೀಚಿನ ಗ್ರಾಮಸಭೆ ಒಕ್ಕೊರಲಿನ ಇವತ್ತಿನ ಗ್ರಾಮಸಭೆ ಒಕ್ಕೊರಲಿನಿಂದ ವಿರೋಧಿಸುತ್ತದೆ ಎನ್ನುವುದಾಗಿ ಇಂದಿನ ಸಭೆ ಸರ್ವಾನುಮತದಿಂದ ನಿರ್ಣಯ.
ನದಿ ಪಾತ್ರದಲ್ಲಿ ರೈತರ ಸಾವಿರಾರು ಹೆಕ್ಟೇರ್ ಕೃಷಿ ಜಮೀನುಗಳಿಗೆ ನೀರುಣಿಸುವ ಹತ್ತಕ್ಕೂ ಹೆಚ್ಚು ಏತ ನೀರಾವರಿ ಯೋಜನೆಗಳು ಕಾರ್ಯಾಚರಿಸುತ್ತಿದ್ದು, ಲಕ್ಷಾಂತರ ಜನರಿಗೆ ಶರಾವತಿಯಿಂದ ಕುಡಿಯುವ ನೀರು ಸರಬರಾಜಾಗುತ್ತಿದೆ. ಉದ್ದೇಶಿತ ಭೂಗತ ಜಲವಿದ್ಯುತ್ ಯೋಜನೆ ಅನುಷ್ಠಾನವಾದರೆ ಬೇಸಿಗೆಯಲ್ಲಿ ಸಮುದ್ರದ ಉಪ್ಪು ನೀರು ಶರಾವತಿಯ ನದಿ ನೀರಿಗೆ ಸೇರಿ ಈ ಎಲ್ಲ ನಾಗರಿಕ ಸೇವೆಗಳಿಗೆ ವ್ಯತ್ಯಯ ಉಂಟಾಗಿ ಜನಜೀವನಕ್ಕೆ ಅನೇಕ ರೀತಿಯ ಆತಂಕ ಎದುರಾಗಲಿದೆ. ಆದ್ದರಿಂದ ಈ ಯೋಜನೆಯ ಜಾರಿಯನ್ನು ಗ್ರಾಮ ಸಭೆಯು ಒಕ್ಕೊರಲಿನಿಂದ ವಿರೋಧಿಸುತ್ತದೆ ಎನ್ನುವುದಾಗಿ ಗ್ರಾಮ ಸಭೆಯಲ್ಲಿ ನಿರ್ಣಯಿಸಲಾಗಿದೆ. ನಾಗರಾಜ್ ನಾಯ್ಕ್, Nudisiri news, Honnavar.